ಕಲ್ಲ ನಾಗರ ಕಂಡಡೆ ಹಾಲ ನೆರೆಯೆಂಬರು, ದಿಟದ ನಾಗರ ಕಂಡಡೆ ಕೊಲ್ಲೆಂಬರಯ್ಯ. ಉಂಬ ಜಂಗಮ ಬಂದಡೆ ನಡೆಯೆಂಬರು, ಉಣ್ಣದ ಲಿಂಗಕ್ಕೆ ಬೋನವ ಹಿಡಿಯೆಂಬರಯ್ಯ. ನಮ್ಮ ಕೂಡಲ ಸಂಗನ ಶರಣರ ಕಂಡು ಉದಾಸೀನವ ಮಾಡಿದಡೆ ಕಲ್ಲ ತಾಗಿದ ಮಿಟ್ಟೆಯಂತಪ್ಪರಯ್ಯ. ಜನರು ತಮ್ಮ ನಿತ್ಯ ಜೀವನದಲ್ಲಿ ನಂಬಿಕೆ ಮತ್ತು ವಾಸ್ತವದ ನಡುವೆ ಒದ್ದಾಡ್ತಾ ಇರುವಾಗ, ತೊಳಲಾಡುವಾಗ ಅವರಲ್ಲಿ ಕಂಡುಬರುವ ಎರಡು ರೀತಿ, ಅಂದರೆ ನಡೆ ನುಡಿಗಳಲ್ಲಿರುವ ವ್ಯತ್ಯಾಸ ಈ ವಚನದಲ್ಲಿ ತಿಳಿಸ್ತಾರೆ. ನಾಗರ ಹಾವಿನ ಮಹತ್ವ ನಮ್ಮ ಹಿಂದೂ ಧರ್ಮದಲ್ಲಿ ಹೇಳೋ ಅವಶ್ಯಕತೆ ಇಲ್ಲ, ಎಲ್ಲರಿಗೂ ಗೊತ್ತಿರುತ್ತೆ. ಹಾಗೆ ನಾಗರ ಹಾವು ನಾಗದೇವತೆಯಾಗಿ ನಾವು ಪೂಜೆ ಮಾಡ್ತೀವಿ. ಜೀವಂತವಾಗಿರೋ ನಾಗರ ಹಾವನ್ನ ಹೊಡೆದು ಕೊಂದಾಕೋದಕ್ಕೆ ಪ್ರಯತ್ನ ಮಾಡ್ತಾರೆ. ಆದರೆ ಕಲ್ಲ ನಾಗರ ಹಾವನ್ನ ಕಲ್ಲಲ್ಲಿರೋದನ್ನ ಹೋಗಿ ಪೂಜೆ ಮಾಡೋದಕ್ಕೆ ಪ್ರಯತ್ನ ಮಾಡ್ತೀವಿ. ಯಾರಾದರೂ ಸಾಧು ಸಂತರು ಅಂದರೆ ಒಳ್ಳೆಯ ಆಚಾರ ವಿಚಾರ, ಒಳ್ಳೆಯ ನುಡಿಗಳು, ಮಾತುಗಳನ್ನ ಹೇಳೋರು, ಉಪದೇಶ ಮಾಡುವಂಥವ್ರು ಯಾರಾದರೂ ಕಂಡ್ರೆ ಅವ್ರನ್ನ ಮುಂದಕ್ಕೆ ಹೋಗ್ರಿ ಅಂತ ಹೇಳ್ಬಿಡ್ತೀವಿ ನಾವು, ಹೋಗಯ್ಯ ಮುಂದಕ್ಕೆ ಅಂತ. ಅದೇ ಲಿಂಗಕ್ಕೆ ಅಂತ ಅವ್ರು ಹೇಳೋದು. ಅಂದರೆ ಶಿವಲಿಂಗಕ್ಕಾಗಲಿ ಅಥವಾ ಯಾವುದಾದ್ರೂ ದೇವರ ಗುಡಿನಲ್ಲಿ ಪ್ರತಿಮೆಗೆ ನಾವು ಹಣ್ಣು, ಹಾಲು, ಪ್ರತಿಯೊಂದು ವಿಧ ವಿಧವಾಗಿರುವಂಥ ಇದು ಪ್ರಸಾದಗಳನ್ನ ಮಾಡಿ ಮುಂದೆ ಇಟ್ಟು ನೈವೇದ್ಯನ ಅರ್ಪಿಸ್ತೀವಿ. ಅಂದರೆ ಅವ್ರು ಹೇಳೋದು, ಯಾರು ಬಡವರು ಹಸಿವಿನಿಂದ ಬಳಲ್ತಾ ಇದ್ದಾರೆ, ಸಂಕಷ್ಟದಲ್ಲಿದ್ದಾರೆ, ಅವರಿಗೆ ಆಹಾರ ಆಗಲಿ ಅಥವಾ ಏನಾದರೂ ಸಹಾಯ ಮಾಡಬೇಕು, ಅದು ದೇವರೇ ಮೆಚ್ಚುವಂಥ ಕೆಲಸ ಅದು ಅಂತ ಅವ್ರು ಹೇಳ್ತಾರೆ.